ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸ್ನೇಹ ರಾಮ್ ಕೈಲಿ ಡಿವೋರ್ಸ್ ಪೇಪರ್ನ ಇಟ್ಟಿರ್ತಾನೆ. ಸೊ ಪ್ರೇಮ ನಿನ್ನಿಂದ ದೂರ ಆಗಲೇಬೇಕು, ಪ್ರೇಮಗೆ ಗೇಟ್ ಪಾಸ್ ಕೊಡಲೇಬೇಕು, ಆದಷ್ಟು ಬೇಗ ಗೇಟ್ ಪಾಸ್ ಕೊಡು ರಾಮ್, ಆಯ್ತಾ? ನಾನು ನೀನು ಚೆನ್ನಾಗಿರ್ಬೇಕು. ನಾನು ನಿನ್ನನ್ನು ಎಷ್ಟು ಪ್ರೀತಿಸ್ತಿದ್ದೆ ಅಂತ ನಿನಗೆ ಗೊತ್ತಿಲ್ವಾ ರಾಮ್? ಹಾಂ, ನೀನು ಎಷ್ಟು ಪ್ರೀತಿಸ್ತಿದ್ದೆ ಅಂತ ನನಗೆ ಗೊತ್ತಿಲ್ವಾ ಹೇಳು? ನನಗೆ ನಿನ್ನ ನೀಚ ಬುದ್ಧಿ ಎಲ್ಲ ಗೊತ್ತಾಗಿದೆ ಸ್ನೇಹ, ಆಯ್ತಾ? ಹಾಗಾಗಿ ನಿನಗೆ ನಿನ್ನ ಮುಖ ಕೂಡ ನಂಗೆ ನೋಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಏನಿದು ಅಂತ ಕೇಳ್ತಾನೆ ರಾಮ್. ಏನಿದು ಅಂತ ನೋಡು, ಡಿವೋರ್ಸ್ ಪೇಪರ್. ನಿನಗೂ ಪ್ರೇಮಗೂ ಗೇಟ್ ಪಾಸ್ ಕೊಡೋಕ್ಕೆ ನಾನು ಡಿವೋರ್ಸ್ ಪೇಪರ್ನ ರೆಡಿ ಮಾಡ್ಕೊತಂದಿದ್ದೀನಿ. ಸೊ ಅದಕ್ಕೆ ನೀನು ಇದಕ್ಕೆ ಸೈನ್ ಮಾಡಲೇಬೇಕು, ಅವಳು ನಿನ್ನ ಬದುಕಿಂದ ಹೋಗಲೇಬೇಕು, ನಾನು ಆ ಜಾಗಕ್ಕೆ ಬರಲೇಬೇಕು ಅಂತ ಹೇಳ್ತಿರ್ತಾರೆ. ರಾಮ್ ಆ ಡಿವೋರ್ಸ್ ಪೇಪರ್ನ ಕೈಯಲ್ಲಿ ಇಸ್ಕೊಂಡು ಹಾಗೆ ನೋಡ್ಕೊಂಡು ಹಾಗೆ ತಿರುಗಿಸ್ತಾ ಇರ್ತಾನೆ. ನಿನ್ಗೆಷ್ಟು ಧೈರ್ಯ, ಹಾಂ, ಪ್ರೇಮಗೆ ಡಿವೋರ್ಸ್ ಕೊಡು ಅಂತ ಹೇಳ್ಬಿಟ್ಟು ನೀನು ಡಿವೋರ್ಸ್ ಪೇಪರ್ನ ನನ್ನ ಕಣ್ಣೆದುರು ಮುಂದೆ ತೊಗೊಬಂದಿದ್ಯಲ್ಲ ಅಂತ ಹೇಳ್ಬಿಟ್ಟು ಕೋಪದಲ್ಲಿ ಹಾಗೆ ಹರ್ದಾಕ್ತಾನೆ. ರಾಮ್, ಏನು ಮಾಡ್ತಿದ್ಯಾ? ಹರ್ದಾಕ್ತಿದ್ಯಾ? ಏನು ಮಾಡ್ತಿದ್ಯಾ ಅಂದರೆ ನೋಡ್ತಾ ಇರು ನಾನು ಏನು ಮಾಡ್ತೀನಿ ಅಂತ ಅಂತ ಹೇಳ್ಬಿಟ್ಟು ಆ ಪೇಪರ್ನ ಫುಲ್ಲು ನಾಲ್ಕು ಭಾಗ ಆರು ಭಾಗ ಚೂರು ಮಾಡಿ ಅವನ ಮುಖದ ಮೇಲೆ ಎಸೆತಾಳೆ. ನಿನ್ಗೆ ಎಷ್ಟೇ ಧೈರ್ಯ ಅಂತ ಸ್ನೇಹಕ್ಕೆ ರಾಮ್ ಫುಲ್ಲು ಕೋಪದಿಂದ ಬೈತಾ ಇರ್ತಾನೆ. ಹೇ ಸ್ನೇಹ, ಏನು ಅನ್ಕೊಂಬಿಟ್ಟಿದ್ಯಾ ನೀನು? ಹಾಂ, ಏನು ನೀನು ಹೇಳ್ದಾಗೆಲ್ಲ ಕುಣಿಯೋಕ್ಕೆ ನನ್ನನ್ನು ಏನು ಗೊಂಬೆ ಅಂತ ಅನ್ಕೊಂಬಿಟ್ಟಿದ್ಯಾ? ಹಾಂ, ನಿನ್ಗೆ ಎಷ್ಟು ಧೈರ್ಯ ಅಂತ ಹೇಳ್ತಾಳೆ. ರಾಮ್, ಏನಿದು ಹಿಂಗೆ ಮಾತಾಡ್ತಿದ್ಯಾ? ಸ್ನೇಹ, ನೀನು ನನ್ನ ಒಂದು ಮುಖ ನೋಡಿದ್ಯಾ, ಇನ್ನೊಂದು ಮುಖ ರಾಕ್ಷಸ ಮುಖನ ನೀನು ಯಾವತ್ತೂ ಕೂಡ ನೋಡಿಲ್ಲ. ಆ ಮುಖನ ನೋಡೋಕ್ಕೂ ಕೂಡ ನೀನು ಇಷ್ಟಪಡಬೇಡ, ಗೊತ್ತಾಯ್ತಾ? ನಾನು ಎಂಥವನು ಅಂತ ನಿಂಗೆ ಇನ್ನೂ ಗೊತ್ತಿಲ್ಲ ಅಂತ ಹೇಳ್ತೇನೆ ರಾಮ್. ಸ್ನೇಹನು ಕೂಡ, ರಾಮ್ ನಾನು ಕೂಡ ಅಷ್ಟೇ ಜಿದ್ದಿಗೆ ಬಿದ್ದಿದ್ದೀನಿ, ನೀನು ಏನು ಮಾಡ್ತೀಯಾ ಮಾಡ್ಕೋ, ಬಟ್ ನೀನಂತೂ ನನ್ನವನಾಗಲೇಬೇಕು, ನಿನ್ನ ಮದುವೆ ಆಗಲೇಬೇಕು ಅಂತ ಹೇಳ್ತಾರೆ. ಅದು ನಿನ್ನ ಕನ್ಸು ಮನ್ಸಲ್ಲೂ ನೆರವೇರಲ್ಲ ಸ್ನೇಹ, ಹುಷಾರ್. ಪ್ರೇಮನ ನನ್ನಿಂದ ದೂರ ಮಾಡೋಕ್ಕೆ ಯಾವತ್ತೂ ಕೂಡ ನೋಡಬೇಡ. ಅದರಲ್ಲೂ ಪ್ರೇಮಂಗೆ ನೀನೇನಾದರೂ ತೊಂದರೆ ಕೊಡ್ತೀನಿ ಅಂತ ಅಂದರೆ ಅಲ್ಲಿ ಈ ರಾಮ್ ಇರ್ತಾನೆ, ಈ ರಾಮ್ನ ದಾಟ್ಕೊಂಡು ಬರಬೇಕಾಗುತ್ತೆ, ಈ ರಾಮ್ನ ಕರಾಳ ಮುಖನ ನೀನು ನೋಡಬೇಕಾಗುತ್ತೆ, ಹುಷಾರಾಗಿರು, ಗೊತ್ತಾಯ್ತಾ? ಇದೇ ಕೊನೆ, ಇನ್ಯಾವತ್ತೂ ಕೂಡ ಪ್ರೇಮನ ದೂರ ಮಾಡ್ತೀನಿ, ಪ್ರೇಮಗೆ ಡಿವೋರ್ಸ್ ಕೊಡು ಅಂತ ಎಲ್ಲ ಬರಕೂಡ್ದು, ನೀನು ಅವಳ ವಿಷಯಕ್ಕೆ ಯಾವುದೇ ಕಾರಣಕ್ಕೂ ಮೂಗು ತೋರ್ಸೋಕೂಡ್ದು, ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕೋಪ ಮಾಡ್ಕೊಂಡು ಬರ್ತಾಳೆ. ಹಾಗೆ ರಾಮ್ ಚೇಂಬರಲ್ಲಿ ಪ್ರೇಮ ಕಾಯ್ಕೊಂಡು ಕೂತಿರ್ತಾಳೆ. ಪ್ರೇಮ, ಏನಿದು, ಯಾಕೆ ಇಷ್ಟೊಂದು ಗಾಬರಿ ಆಗಿದೆಯಾ ರಾಮ್ ಅಂತ ಪ್ರೇಮ ಅಂತಾನೆ. ಹಾಗೇನಿಲ್ಲ, ನೀನು ನೋಡಿದ್ನಲ್ಲ ಸ್ವಲ್ಪ ಶಾಕ್ ಆಯಿತು, ನಾನು ಬಂದು ಆಲ್ರೆಡಿ ಅರ್ಧ ಗಂಟೆ ಆಯಿತು ರಾಮ್ ಅಂತಿರ್ತಾಳೆ ಪ್ರೇಮ. ಹೌದಾ ಅಂತ ಯಾಕೆ ಹೇಳಲಿಲ್ಲ? ನೀನು ಪೇಷಂಟ್ ನೋಡ್ತಿದ್ದಲ್ಲ, ಸೊ ಹಂಗಾಗಿ ನೋಡಲಿ ಅಂತ ಸುಮ್ಮನಾದೆ, thanks ಕಣೆ ಅಂತ ಹೇಳ್ತಾನೆ. It's okay, ಪರವಾಗಿಲ್ಲ, ಟೈಮ್ ಎಷ್ಟು ನೋಡಿದ್ಯಾ? ಅಯ್ಯಯ್ಯೋ ಊಟದ ಟೈಮ್ ಆಗೋಗಿದೆ ಪ್ರೇಮ ಅಂತ ಹೇಳ್ತಾರೆ. ಹಾಂ, ಅದಕ್ಕೆ ಅಡುಗೆ ಮಾಡ್ಕೊಂಡು ತೊಗೊಬಂದೆ ಸ್ಪೆಷಲಾಗಿ, ಅದೆಲ್ಲ ಬೇಕಿತ್ತಾ ಅಂತ ಹೇಳ್ತಾರೆ. ಏ ಹಾಗೆ ಹಾಗೇನಿಲ್ಲ ರಾಮ್, ನಿನಗೆ ಊಟ ತರೋದು ಊಟ ಮಾಡಿಸ್ಕೊಂಡು ತೊಗೊಬರೋದು ಅಂದರೆ ನಂಗೆ ತುಂಬ ಖುಷಿ ಅಂತ ಹೇಳ್ಬಿಟ್ಟು, ಬಾ ನಿಂಗೆ ಇವತ್ತು ನಾನು ಸ್ಪೆಷಲಾಗಿ ಊಟ ತಂದಿದ್ದೀನಿ, ಊಟ ಮಾಡೋಣ ಇಬ್ರು ಇಲ್ಲೇನೆ ಅಂತ ಕರೀತಾನೆ. ಬೇಡ ಪ್ರೇಮ, ಕ್ಯಾಂಟೀನ್ ಊಟ ಮಾಡೋಣ, ನಾನು ಊಟ ತಂದಿದ್ದೀನಿ ತಾನೆ, ಸುಮ್ಮನೆ ಇಲ್ಲೇ ಊಟ ಮಾಡೋಣ, ಸುಮ್ಮನಿರು ರಾಮ್ ಅಂತ ಹೇಳ್ಬಿಟ್ಟು ಊಟ ತಂದಿರ್ತಾರೆ. ಏನು ತಂದಿದ್ಯಾ ಸ್ಪೆಷಲಾಗಿ ಅಂತ ಹೇಳ್ಬಿಟ್ಟು ಮುದ್ದೆ ತಂದಿರ್ತಾಳೆ, ಆಮೇಲೆ ಮಟನ್ ಸಾಂಬಾರು ತಂದಿರ್ತಾಳೆ. ನಿನ್ಗೆ ಇಷ್ಟ ಆಯ್ತಾ ರಾಮ್ ಅಂತ ಹೇಳ್ತಾರೆ. ಹಾಂ, ತುಂಬ ಇಷ್ಟ ಆಯಿತು ಪ್ರೇಮ.
ಅಂತ ಹೇಳ್ಬಿಟ್ಟು ಮಟನ್ನ ಅಲ್ಲಿ ಜಿಗಿತಾ ಇರ್ತಾನೆ. ಏನೋ ಇದು ಇವಾಗ ತಿಂದು ಹೀಗೆ ತಿಂತಿದ್ಯಾ, ನಲ್ಲಿ ಮೂಳೆನ ಹೀಗ ತಿನ್ನೋದು, ನೀನೆಲ್ಲ ಏನು ಮರ್ತ್ಬಿಟ್ಟಿದ್ಯಾ, ನಾವು ಚಿಕ್ಕ ಮಕ್ಕಳಲ್ಲಿ ಹೇಗೆ ಊಟ ಮಾಡ್ತಿದ್ದೋ ಅಂತ ಅನ್ನೋದನ್ನ ಅಂತ ಹೇಳ್ತಾರೆ. ಆಗ ನೋಡು ನಾನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಪ್ರೇಮ ಆ ಮೂಳೆನ ಕೆಳಗಡೆ ಕುಟ್ಬಿಟ್ಟು ಹೇಳ್ಕೊತಾರೆ, ಆಹಾ ಏನು ಸೂಪರಾಗಿದೆ ಗೊತ್ತಾ, ನೀನು ಅದೇ ಥರ ಮಾಡು, ಆ ತುಪ್ಪ ಒಳಗಡೆ ಇರೋದು ಬಾಯೊಳಗೆ ಹೋದರೆ ಎಷ್ಟು ಮೆತ್ತಗಿರೋದು ಗೊತ್ತಾ ಅಂತ ಹೇಳ್ಬಿಟ್ಟು ಮಾಡ್ತಾನೆ. ಹೌದಾ, ಅಷ್ಟು ಚೆನ್ನಾಗಿರುತ್ತಾ ಪ್ರೇಮ ಅಂತ ಹೇಳ್ಬಿಟ್ಟು ಆ ನಳ್ಳಿ ಮೂಳೆನ ಹಾಗೆ ಕೊಟ್ಬಿಟ್ಟು ಅವನು ಕೂಡ ಹೇಳಿತಾನೆ, ವಾವ್ ಪ್ರೇಮ ಸೂಪರಾಗಿದೆ ನಿನ್ನ ಟ್ರಿಕ್ಸು, ಏ ಇದನ್ನೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಮಾಡ್ತಿದ್ದೋ, ನೀನು ಮರ್ತ್ಬಿಟ್ಟಿದ್ಯಾ? ಹೌದು, ಇದನ್ನೆಲ್ಲ ನಿಂಗೆ ಯಾರು ಹೇಳ್ಕೊಟ್ಟಿದ್ದು? ಇದನ್ನೆಲ್ಲ ನಮ್ಮ ಅಪ್ಪ ಕಣೋ ಹೇಳ್ಕೊಟ್ಟಿದ್ದು. ಏನು ನಿಮ್ಮ ಅಪ್ಪನ ಹೇಳ್ಕೊಟ್ಟಿದ್ದು? ಹ್ಞೂ ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಕಲ್ಯಾಣಿ ಮತ್ತು ಕಾವ್ಯ ಮಹಾದೇವ ಪಂಚಮಿ ಮೂರು ಜನ ಕೂಡ ಬರ್ತಾ ಇರ್ತಾರೆ. ಕೈಯಲ್ಲಿ ಗಾಯ ಆಗಿರುತ್ತೆ. ಏನಮ್ಮ ಪ್ರೇಮ ಕಾವ್ಯ ಹಿಂಗೆ ಮಾಡ್ಕೊಬಿಟ್ಟಿದ್ಯಾ, ಏನು ಏಟಾಯಿತು ಅಂತ ಹೇಳ್ತಾರೆ. ಅದು ಅಮ್ಮ ಅಂತ ಹೇಳ್ತಿರ್ತಾಳೆ. ಆಗ ಮಹಾದೇವ ಹೇಳಕ್ಕೆ ಅಂತ ಹೋಗ್ತಿರ್ತಾರೆ, ಕಾಲನ್ನ ತುಣಿತಾರೆ. ಏ ಅದು ಉತ್ತರ ಹೇಳಕ್ಕೆ ಬಂದಲ್ಲ ನಿನ್ನ ಸೊಸೆ ಕಾಲು ತುಣಿದ್ಲು ಅಂತ ಹೇಳ್ತಾರೆ. ಹೌದಾ, ಏನಿದು ನಿಮ್ಮದು ಅಂತ ಹೇಳ್ತಾರೆ. ನಾನು ಹೇಳ್ತೀನಿ ಸುಮ್ಮನಿರಮ್ಮ, ನನಗೆ ಗೊತ್ತು ಅಂತ ಹೇಳ್ತಾರೆ. ಬೇಡ ಮಹಾದೇವ ಸುಮ್ಮನೆ ನಿಂತ್ಕೋ ಅಂತ ಹೇಳ್ತಾರೆ. ಕಾವ್ಯ ನೀನು ಸುಮ್ಮನಿರು, ನಾನು ಹೇಳ್ತೀನಿ ಇರೋದನ್ನ ಅಂತ ಹೇಳ್ತಾರೆ. ಏನಾಯಿತು ಏನು ಹೇಳು ಅಂತ ಕಲ್ಯಾಣಿ ಹೇಳ್ತಿರ್ತಾಳೆ. ಅದೇನಿಲ್ಲ ಕಣವ, ಈ ನಿನ್ನ ಸೊಸೆಗೆ ಮನೆ ಕೆಲಸ ಮಾಡೋದು ಅಂತ ಸ್ವಲ್ಪ ಬೋಲೆ ಇಷ್ಟ, ಮನೆ ಕೆಲಸ ಮಾಡೋಕ್ಕೋಗಿ ಏನೋ ಇಟ್ಕೊಂಡಿದ್ದಾಳೆ ಕಾವ್ಯ, ಅದನ್ನೆಲ್ಲ ನೀನು ಮಾಡೋಕ್ಕೋಗ್ಬೇಡ, ಮನೆ ಸಿಟಿಲಿ ಓದಿರೋಳು, ನಿಂಗೆ ಅವೆಲ್ಲ ಗೊತ್ತಿರಲ್ಲ ಅಂತ ಹೇಳ್ತಾರೆ. ಕೆಲಸ ಮಾಡೋಕ್ಕೆ ಬೇರೆಯವ್ರು ಇದ್ದಾರೆ, ಅವ್ರು ಮಾಡ್ತಾರೆ ಬಾ ಅಂತ ಹೇಳ್ಬಿಟ್ಟು ಮುಂದೆ ಹೊರಟಾಗ್ತಾರೆ. ಏನು ಮಾಡ್ತಿದ್ದೀರಾ ಇಬ್ರು ಅಂತ ಹೇಳ್ತಾರೆ. ಏ ನಿನ್ನ ಸೊಸೆ ಹಾಗೆ ಬೈತಾ ಇದ್ಲು ಕಣವ ಪ್ರೀತಿಯಿಂದ ಅಂತ ಹೇಳ್ತಾರೆ. ಸರಿ ಆಯಿತು, ಜಾಸ್ತಿ ಮಾತಾಡಿದ್ದು ಸಾಕು, ನಡೀರಿ ಹೋಗೋಣ, ಟೈಮ್ ಆಯ್ತದೆ ದೇವಸ್ಥಾನಕ್ಕೆ. ಕಾವ್ಯ ನಿಂಗೆ ಹೇಳ್ದೆ ತಾನೆ ಏನು ಮಾಡೋಕ್ಕೋಗಲ್ಲ, ನೀನು ಸಿಟೀಲಿ ಬೆಳೆದಿರೋಳು, ನಿಂಗೆ ಕೆಲಸ ಮಾಡಿ ಅಭ್ಯಾಸ ಇಲ್ಲಮ್ಮ, ಆಯಿತಾ, ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ಮಹಾದೇವ ನಾನು ಇದೀನಲ್ಲ ನೀನು ನೋಡ್ಕೊಳ್ಳೋಕ್ಕೆ ಅಂತ ಹೇಳ್ತಾಳೆ. ಅಯ್ಯೋ ನಿನ್ನ ಅಂತ ಹೇಳ್ಬಿಟ್ಟು ಹಾಗೆ ಗೆಣ್ತಾನೆ. ಅಯ್ಯೋ ನಿನಗೆ ನಿಮ್ಮ ಸವಾಸ ನನಗೆ ಸಾಕು ಕಣಪ್ಪ, ನನ್ನ ಪಾಡಿಗೆ ನಾನು ಮುಂದೆ ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ಮಹಾದೇವ ಮತ್ತೆ ಗೆಳ್ತಾರೆ. ಏನಾಯಿತು ಮಹಾದೇವ? ಅಯ್ಯೋ ಏನೂ ಇಲ್ಲ ಬಿಡವ, ಹರಹರ ಮಹಾದೇವ, ನಾನು ಹೋಗಿರ್ತೀನಿ ನೀವು ಬಾರಪ್ಪ ಅಂತ ಹೇಳಿದೆ. ಏನಿದು ಮಹಾದೇವ ಒಂದೊಂದು ಸಲ ಒಂದೊಂದು ಹಾಡ್ತೀಯಪ್ಪ ಅಂತ ಮಾತಾಡ್ತಿರ್ತಾರೆ. ಅದೇ ಟೈಮ್ಗೆ ಆ ರೌಡಿ ಕೂಡ ಒಬ್ಬ ಅಲ್ಲಿ ನಿಂತಿರ್ತಾನೆ, ಮಲ್ಲಿ ಜೊತೆ ಬಂದಿದ್ದವನು. ಆ ಮಲ್ಲಿಗೆ ಫೋನ್ ಮಾಡ್ತಾನೆ, ಅಣ್ಣ ಅವತ್ತು ನಮಗೆ ಬೇಟೆ ಸಿಕ್ಕಿತ್ತಲ್ಲಣ್ಣ, ಅದು ಇವತ್ತು ದೇವಸ್ಥಾನಕ್ಕೆ ಬಂದಿದೆ. ಯಾರು? ಆ ಕಾವ್ಯನ? ಹ್ಞೂ ಹೌದು, ಆ ಮಹಾದೇವನ ಹೆಂಡ್ತಿನ? ಹೌದು, ಯಾರ್ಯಾರು ಬಂದಿದ್ದಾರೆ? ಮಹಾದೇವ ಬಂದೇನೆ, ಅವನ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ ಅಣ್ಣ. ಹೋ ಹೌದಾ, ಹಾಗಾದ್ರೆ ಮಹಾದೇವ ಇರ್ಬೇಕಾದ್ರೆ ಅವಳನ್ನ ಒಂದು ಕೂದಲು ಕೂಡ ಟಚ್ ಮಾಡೋಕ್ಕಾಗಲ್ಲ, ಬಟ್ ಆ ಬೇಟೆನ ಯಾವತ್ತೂ ಕೂಡ ಬೇಡ ಬೇಡ, ಅವ್ನು ಇಲ್ದಿರೋಂತಹ ಸಮಯ ನೋಡಿ ಆ ಬೇಟೆನ ಆಡೋಣ ಅಂತ ಹೇಳಿರ್ತಾನೆ ಮಲ್ಲಿ ಅವನ ಫ್ರೆಂಡ್ಗೆ. ಆದರೂ ಕೂಡ ಅವನು ಸುಮ್ಮನಿರಲ್ಲ. ಇನ್ನೊಂದು ಕಡೆ ಊಟ ಎಲ್ಲ ಮುಗಿಸಿ ಪ್ರೇಮ ಮತ್ತು ರಾಮ್ ಇಬ್ಬರು ಕೂಡ ವಾ ತುಂಬ ಚೆನ್ನಾಗಿತ್ತು ಊಟ ಅಂತ ಹೇಳ್ಬಿಟ್ಟು ತೇಗ್ತಾ ಇರ್ತಾನೆ. ಸಾರಿ ಪ್ರೇಮ, ಅಯ್ಯೋ ಹೊಟ್ಟೆ ತುಂಬ ತುಂಬಿ ತೇಗಿದ್ರೆ ನನಗೂ ಖುಷಿ ಅಲ್ವಾ ರಾಮ್ ಅಂತ ಹೇಳ್ತಾರೆ. ಬೀಡ ತಿನ್ನೋಣ? ಬೀಡನಾ?
ಬೀಡ ಬೇರೆ ತಂದಿದ್ಯಾ? ಹ್ಞೂ, ನೀನು ಹೀಗೆ ಊಟ ತೊಗೊಂಡು ಬರ್ತಾಯಿದ್ರೆ ನಾನು ಊಟ ಮಾಡಿ ಮಲ್ಕೊಬಿಡ್ತೀನಿ ಅಷ್ಟೇ ಅಂತ ಹೇಳ್ತಾನೆ. ಹೌದು ಮಲ್ಕೋ, ಸ್ವಲ್ಪ ಹೊತ್ತು ರೆಸ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಬೀಡ ತಂದಿದ್ದೀನಿ ಅಂತಾರೆ, ಎಲ್ಲಿ ಕೊಡು ಅಂತ ಕೇಳ್ತಾನೆ. ಆಗ ಒಂದೇ ಏನೇ ಒಂದೇ ಒಂದು ತೊಗೊಂಬಂದಿದ್ಯಾ? ಹಾಂ, ಒಂದು ತೊಗೊಂಬಂದಿಲ್ಲ, ಇನ್ನೂ ಒಂದು ತೊಗೊಂಬಂದಿದ್ದೀನಿ. ಏನು ಪ್ರೇಮ ಇದು, ಇದನ್ನೆಲ್ಲ ಹುಡುಗಾಟದ ಬುದ್ಧಿ ಇನ್ನೂ ಬಿಟ್ಟೇ ಇಲ್ಲ. ಊಟ ಮಾಡೋ ರಾಮ್ ಡೈಜೆಷನ್ ಆಗಲ್ಲ ಅಂತ ನಾನೇ ತೊಗೊಂಬಂದಿದ್ದೀನಿ ನಿನಗೆ ಬೀಡಾನ ಅಂತ ಹೇಳ್ತಾರೆ. ಹೌದಾ, ವಾ ಸೂಪರ್ ಆಗೈತೆ, ಆಯಿತು ಕೊಡು ಅಂತ ಹೇಳ್ಬಿಟ್ಟು ಪಾನ್ ಬಿಡೋಣ ಹಾಕೋತಿರ್ತೀನಿ. ವಾವ್ ರಾಮ್, ಎಲ್ಲಿ ನಿನ್ನ ನೆಲ್ಗೆ ತೋರಿಸು ನೋಡೋಣ ಹೆಂಗಿದೆ, ಕಲರ್ ಬಂದಿದೆ ಅಂತ ಹೇಳ್ತಾರೆ. ಓ ನನ್ನ ನೆಲ್ಗೆ ಏನು ಬೇಡ, ನಿಂದೆ ನೆಲ್ಗೆ ತೋರಿಸು ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ನಗಾಡ್ತಿರ್ತಾಳೆ. ಓ ಏನಿಲ್ಲ, ನಿಂದೆ ನೆಲ್ಗೆ ಕೆಂಪಾಗಿರೋದು, ಚಿಕ್ಕ ವಯಸ್ಸಲ್ಲಿ ಗೊತ್ತಿತ್ತಾ ಇಬ್ಬರು ಕೂಡ ಅಜ್ಜಿ ಚೀಲದಲ್ಲಿ ಎತ್ಕೊಂಡು ಅಡಕೆ ಹಾಕೊಂಡು ಆಲದ ಮರದ ಕೆಳಗೆ ನನ್ನ ಕೆಂಪ ನಿನ್ನ ಕೆಂಪ ಅಂತ ನೋಡ್ತಿದ್ದೋ ಅಂತ ಹೇಳ್ತಾರೆ. ಈಗಲೂ ತೋರಿಸು ರಾಮ್ ನಿನ್ನ ನಾಲ್ಗೆನ ಹೋಗೆ, ನಂದೇ ಯಾವಾಗಲೂ ಕೆಂಪಾಗಿರೋದು. ಹೋ ಹೌದಾ, ಎಲ್ಲಿ ತೋರಿಸು ಅಂತ ಹೇಳ್ತಾರೆ. ಏ ನಿಂದೇನು ಕೆಂಪಗೆ ಆಗಿಲ್ಲ ಹೋಗು ಅಂತ ಹೇಳ್ತಿರ್ತಾರೆ ಪ್ರೇಮ. ಅದೇ ಟೈಮ್ಗೆ ಪ್ರೇಮಂದು ಕೂಡ ಕಿವಿ ಇಟ್ಕೊಂಡು ನೀನು ಸುಳ್ಳು ಹೇಳ್ತಿದ್ಯಾ ಅಲ್ವಾ? ಇಲ್ಲ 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 ಕೆಂಪಿಗೆ ಆಗಿದೆ ಅಂತ ಹೇಳ್ತಾರೆ. ಎಲ್ಲಿ ನಿನ್ನ ಎಲ್ಲಿಗೆ ತೋರಿಸು ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಿರ್ತಾರೆ. ಹೌದು ಪ್ರೇಮ, ನಿಂದು ಇಷ್ಟೊಂದು ಕೆಂಪಗಾಗಿದೆ ನಾಲ್ಗೆ ಎಲ್ಲ. ಹ್ಞೂ ಹೌದು, ನಾಲ್ಗೆ ಕೆಂಪಾದರೆ ಗಂಡನ ಮೇಲೆ ಜಾಸ್ತಿ ಪ್ರೀತಿ ಅಂತೆ. ಹೋ ಹಂಗಾರೆ ನನಗಿಲ್ವಾ ಅಂತ ಹೇಳ್ತಾರೆ. ಹೇ ಸುಮ್ಮನೆ ತಮಾಷೆ ಮಾಡಿದೆ ಕಣೋ ಅಂತ ಹೇಳ್ತಿದ್ದಾರೆ. ಆಗ ಇಬ್ಬರು ಜೋರಾಗಿ ನಗಾಡ್ಕೊಂಡು ನಾಲಿಗೆ ತೋರಿಸ್ಕೊಂಡು ಮಾತಾಡ್ತಿರ್ತಾರೆ. ಅದೇ ಟೈಮ್ಗೆ ಸ್ನೇಹ ಬಂದು ಅದನ್ನು ನೋಡ್ತಿರ್ತಾಳೆ. ಹಾಂ ಹೆಂಗ್ಲಲ್ಲೇ ಹೊಡಿತಿದ್ದೀರ ನೋಡು ಇಬ್ರು, ನನಗೆ ಈ ಕೋಪ ತೋರ್ಸೋಕ್ಕೆ ಅಂತ ಬಂದಿದ್ದಾಳೆ, ಇವಳಿಗೊಂದು ಗತಿ ಕಾಣಿಸೋರ್ಗೂ ನನಗೆ ಸಮಾಧಾನ ಇರಲ್ಲ. ಅವಳನ್ನ ಬರಬೇಡ ಅಂತ ಹೇಳಿದ್ರು ಕೂಡ ಪ್ರೇಮ ಈ ರಾಮ್ ಜೊತೆ ಬಂದು ಕೂತ್ಕೊಂಡು ಲಲ್ಲೆ ಹೊಡಿತಿದ್ದಾರೆ. ಎಷ್ಟು ಧೈರ್ಯ ಈ ರಾಮ್ಗೂ ಕೂಡ, ಮಾನ ಮರ್ಯಾದೆ ಇಲ್ಲ. ಅಷ್ಟೆಲ್ಲ ಮಾಡಿದ್ರು ಕೂಡ ನೆನಪಲ್ಲಿ ಇಟ್ಕೊಳ್ತಾಳೆ ಈ ಪ್ರೇಮ ಜೊತೆ ಲಲ್ಲೆ ಹೊಡಿತಿದ್ದಾಳೆ, ನನ್ನ ಹೊಟ್ಟೆ ಉರ್ಸೋಕ್ಕೆ ಅಂತಲೇ ಅವಳು ಇಲ್ಲಿಗೆ ಬಂದಿದ್ದಾಳೆ, ಅವಳಿಗೊಂದು ಗತಿ ಕಾಣಿಸ್ಲೇಬೇಕು, ಇಲ್ಲ ಅಂತಂದೆ ನನ್ನ ರಾಮ್ನ ಶಾಶ್ವತವಾಗಿ ನನ್ನಿಂದ ಕಿತ್ಕೊಬಿಡ್ತಾಳೆ ಅಂತ ಹೇಳ್ಬಿಟ್ಟು ಒಬ್ಬೊಬ್ಬಳೆ ಪ್ರೇಮ ಸ್ನೇಹ ಮಾತಾಡ್ತಾ ನಿಂತಿರ್ತಾಳೆ. ಅವರಿಬ್ಬರು ಕೂಡ ಆರಾಮಾಗಿ ಮಾತಾಡ್ತಾನೆ ಇರ್ತಾರೆ. ಇನ್ನೊಂದು ಕಡೆ ದೇವಸ್ಥಾನಕ್ಕೆ ಬರ್ತಾರೆ. ಕಲ್ಯಾಣಿ ಹೇಳ್ತಿರ್ತಾರೆ, ಪಂಚಮಿಯದು ನಿಶ್ಚಿತಾರ್ಥ ಇದೆ ಪುರೋಹಿತ್ರೆ, ಆಶೀರ್ವಾದ ಮಾಡಿ ಅಮ್ಮನ ಕೆಳಗಡೆ ಇಟ್ಬಿಟ್ಟು ಕಾರಣ ಹಾಗೆ ಪಂಚಮಿ ಹೆಸರಲ್ಲಿ ಅರ್ಚನೆ ಮಾಡಿ ಒಳ್ಳೇದಾಗಲಿ ಅಂತ ಹೇಳ್ತಿರ್ತಾರೆ. ಆಗ ಮಹಾದೇವ, ಹೌದು ಪೂಜಾರಪ್ಪ, ನನ್ನ ತಂಗಿಗೆ ಒಳ್ಳೇದಾಗಲಿ ಅಂತ ಪೂಜೆ ಮಾಡಿ ಅಂತ ಹೇಳ್ತಾರೆ. ಅಮ್ಮ ನಾವು ಹೋಗ್ಬಿಟ್ಟು ಪ್ರದಕ್ಷಿಣೆ ಹಾಕೋಬತ್ತೀವಿ ಅಂತ ಪಂಚಮಿ ಹೇಳ್ತಿರ್ತಾರೆ. ಅತ್ತೆ ನಾನು ಹೋಗ್ತೀನತ್ತೆ ಅಂತ ಹೇಳ್ತಾರೆ. ಆಗ ಮಹಾದೇವ ನಾನು ಬರ್ತೀನಿ, ಸುಮ್ಮನೆ ನಿಂತ್ಕೊ, ಅತ್ತೆ ಒಬ್ಬರೇ ನಿಂತಿದ್ದಾರೆ ಇಲ್ಲಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ ಇಬ್ಬರು ಕೂಡ. ಪೂಜೆ ಎಲ್ಲ ಆಯ್ತದೆ. ಏನವ್ವ ಇದು ಅಕ್ಕವ್ವ, ಎಂಗೇಜ್ಮೆಂಟ್ನ ನಾವು ಚೌಟ್ರಿಲೇ ಮಾಡೋಣ ಕಣವ, ಧಾಮ್ ಧೂಮ್ ಅಂತ ಗ್ರ್ಯಾಂಡಾಗಿ ಅಂತ ಹೇಳ್ತಿರ್ತಾರೆ. ಅಯ್ಯೋ ಬೇಡ ಕಣೋ, ಬೀಗರು ಬೇಡ ಅಂತ ಅಂದರು, ನಾನು ಎಷ್ಟು ಕೇಳ್ಕೊಂಡೆ ಆದರೂ ಕೂಡ ಅವರು ಒಪ್ಪಲಿಲ್ಲ, ಮನೇಲೇ ಸಿಂಪಲಾಗಿ ಮಾಡೋಣ ಅಂತ ಹೇಳಿದ್ರು. ಏ ಬೇಡ ಕಣವ್ವ, ಜೋರಾಗಿ ಚೌಟ್ರಿಲೇ ಮಾಡೋಣ, ಇಲ್ಲ ಸಮುದಾಯ ಭವನ ಬುಕ್ ಮಾಡ್ತೀನಿ ಅಂತ ಹೇಳ್ತಾರೆ. ನಾನು ಹೇಳಿದ್ ಕೇಳ್ಕೊ ಮಹಾದೇವ, ನಾನು ಮಾತು ಕೊಟ್ಬಿಟ್ಟಿದ್ದೀನಿ. ಸರಿ ಆಯಿತು, ಮಾತು ಕೊಟ್ಬಿಟ್ಟಿದ್ಯಾ, ಮನೇಲೇ ಮಾಡೋಣ ಬಿಡು, ಮನೇಲೇ ಮಾಡಿದರೆ ಒಂಥರ ಕಳೆ ಕಣೋ, ನಿನ್ಗೆ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಆದರೆ ಮದುವೆ ಮಾತ್ರ ನಾನು ಹೇಳ್ದಾಗೆ ಮದುವೆ ಮಾಡಬೇಕು ಆಯಿತಾ, ದೊಡ್ಡ ಚೌಟ್ರಿಲೇ ಮಾಡಬೇಕು, ಫುಲ್ಲು ಊರು ತುಂಬ ಅರೇಂಜ್ಮೆಂಟ್ ಮಾಡಿ ಪಳ ಪಳ ಅಂತ ಅನಿಸ್ಬೇಕು ನನ್ನ ತಂಗಿ ಮದುವೆ, ಮಹಾದೇವನ ಮದುವೆ ಹಿಂಗೆ ಮಾಡಿದರು ಅಂತ ನೆನ್ಕೋಬೇಕು ನಾನು ಅವಳ ತಂಗಿ ಮದುವೆನ, ಹಾಗೆ ಮಾಡೋಣ. ಸರಿ ಆಯ್ತಪ್ಪ, ನೀನು ಹೇಗೆ ಹೇಳ್ತೀಯೋ ಹಾಗೆ ಮಾಡೋಣ ಆಯಿತಾ, ಇವಾಗ ಎಂಗೇಜ್ಮೆಂಟ್ ಸರಳವಾಗಿ ಮನೇಲೇ ಇರಲಿ.
ಆಯಿತಾ. ಬೀಗರು ಎಂಗೇಜ್ಮೆಂಟು ಮನೇಲೇ ಸರಳವಾಗಿ ಇರಲಿ, ತುಂಬ ಧಾಮ್ ಧೂಮ್ ಅಂತ ಬೇಡ, ಮದುವೆ ಬೇಕಾ ಜೋರಾಗಿ ಮಾಡೋಣ ಅಂತ ಅಂದಿದ್ದಾರಪ್ಪ ಆಯಿತಾ ಅಂತ ಹೇಳ್ತಾರೆ. ಅವ್ವ ಎಲ್ಲೋದ್ರವ ಇವರು, ಮೂರು ಪ್ರದಕ್ಷಿಣೆ ಹಾಕೋಕೆ ಹೋಗಿ ಇನ್ನೂ ಬರಲೇ ಇಲ್ಲ, ಎಲ್ಲೋದ್ರು ಏನು ಅಂತ ಮಾತಾಡ್ತಿದ್ದೆ. ಅಯ್ಯೋ ಪಂಚಮಿಗೆ ಹೂ ಅಂದ್ರೆ ಇಷ್ಟ ಅಲ್ವೇನೋ, ಸೆಲ್ಫಿ ತಗೊಂಡು ನಿಂತಿರ್ತಾಳೆ ಅಂತ ಹೇಳ್ತಾರೆ. ಹಾಂ ಹೌದೌದು, ನಾನು ಸೆಲ್ಫಿ ತಗೊಂಡ್ಬರ್ತೀನಿ ಅಂತ ಬರ್ತಾರೆ. ಇನ್ನೊಂದು ಕಡೆ ನೋಡಿದರೆ ಪಂಚಮಿ ಮತ್ತು ಕಾವ್ಯ ಇಬ್ಬರು ಕೂಡ ಹಾಗೆ ದೇವಸ್ಥಾನ ಪ್ರದಕ್ಷಿಣೆ, ಏನು ನಿಮ್ಮ ಹುಡುಗಂಗೂ ಕೂಡ ದೇವರಂದರೆ ತುಂಬ ಭಕ್ತಿ ಅನಿಸುತ್ತೆ ಅಂತಿರ್ತಾಳೆ. ಆಗ ಪಂಚಮಿ ಹೌದು ಅಂತ ಹಾಗೆ ನಾಚ್ಕೋತಿರ್ತಾಳೆ. ಅದೇ ಟೈಮ್ಗೆ ಆ ರೌಡಿ ಅಲ್ಲಿಗೂ ಕೂಡ ಬರ್ತಾಳೆ. ಕಾವ್ಯನ ನೋಡ್ಕೊಂಡು ಹಾಗೆ ಕೆಕ್ಕರಿಸ್ಕೊಂಡು ಹಾಗೆ ಡ್ಯಾಶ್ ಹೊಡಿಬೇಕು ಅಂತ ಹೇಳ್ಬಿಟ್ಟು, ಹಾಂ ಹಾಂ ಗಿಳಿ ಮರಿ ಇಲ್ಲೇ ಬರ್ತೈತೆ ಅಂತ ಹೇಳ್ಬಿಟ್ಟು ಹಾಗೇ ಮುಂದೆ ಬರ್ತಿರ್ತಾನೆ. ಪಾಪ ಕಾವ್ಯಂಗೆ ಗೊತ್ತಿರಲ್ಲ, ಪಾಡಿಗಳು ನಗಾಡ್ಕೊಂಡು ಮಾತಾಡಿಕೊಂಡು ಬರ್ತಾ ಇರ್ತಾಳೆ. ಆಗ ಬಂದು ಸಡನ್ನಾಗಿ ಡಿಕ್ಕಿ ಹೊಡೆದೇ ಬಿಡ್ತಾನೆ. ಹೇ ನಿನಗೇನು ಕಣ್ ಕಾಣಲ್ವಾ ಅಂತಲೇ ಕಾವ್ಯ. ಇದು ಇವತ್ತಿನ ಕತೆ. ನಿಮ್ಮೆಲ್ಲರಿಗೂ ಇಷ್ಟ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.